ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಅಗ್ನಿಯು ಕೋಪದಿಂದ ಭೃಗುವಿಗೆ ಕಾಣದೆ ಮರೆಸಿಕೊಂಡುದು. ಬ್ರಹ್ಮನು ಸಮಾಧಾನವನ್ನು ಹೇಳಿದ ಮೇಲೆ ಅಗ್ನಿಯು ಸಂತುಷ್ಟನಾದುದು. ಈ ರೀತಿಯಾಗಿ ಅಗ್ನಿಯು ಪುಲೋಮನ ಎದುರು ಸತ್ಯವನ್ನೂ ಹೇಳಲಾರದೆ ಭೃಗುವಿನ ಶಾಪಕ್ಕೂ ಹೆದರಿ ಅಂತಿಮವಾಗಿ ಭೃಗುಪತ್ನಿಯು ಆಶ್ರಮದಲ್ಲಿ ಇರುವುದನ್ನು ತಿಳಿಸಿದ ಕಾರಣ ಪುಲೋಮನು ಭೃಗುಪತ್ನಿಯನ್ನು ಅಪಹರಿಸಿದನು. ಆದರೆ ಆ ಸಮಯದಲ್ಲಿ ಭೃಗುಪತ್ನಿಯಿಂದ ಜನಿಸಿದ ಚ್ಯವನನ ತೇಜಸ್ಸಿನಲ್ಲಿ ಪುಲೋಮನು ದಗ್ಧನಾದನು. ಈ ರೀತಿ ತನ್ನ ಪತ್ನಿಯ ಇರುವಿಕೆಯನ್ನು ತಿಳಿಸಿದ ಕಾರಣ ಭೃಗುವು ಕೋಪಗೊಂಡು ಅಗ್ನಿಗೆ ನೀನು ಸರ್ವಭಕ್ಷಿಯಾಗು ಎಂದು ಶಪಿಸಿದ ಕಾರಣ ಅಗ್ನಿಯು ಅಡಗಿಕೊಂಡನು. ಭೃಗುವು ಶಾಪವನ್ನು ಕೊಟ್ಟ ಕೂಡಲೇ ಅಗ್ನಿಯು ಕೋಪದಿಂದ, ಹೋ ವಿಪ್ರೋತ್ತಮ, ನೀನು ವಿಮರ್ಶೆ ಮಾಡದೆ ಹೀಗೆ ಶಾಪವನ್ನು ಕೊಟ್ಟಿರುವೆ. ನಾನಾದರೂ ಧರ್ಮಕ್ಕಾಗಿಯೇ ಪಾಡುಪಡತಕ್ಕವನು, ಸತ್ಯವನ್ನೇ ನುಡಿಯತಕ್ಕವನು. ಹೀಗಿರುವಾಗ ಇತರರು ಬಂದು ನನ್ನಲ್ಲಿ ಏನಾದರೂ ಕೇಳಿದರೆ ನಿಷ್ಪಕ್ಷಪಾತವಾಗಿ ಸತ್ಯವನ್ನೇ ಹೇಳಬೇಕಲ್ಲವೇ? ಅದರಂತೆ ನಾನು ವಾಸ್ತವವನ್ನು ನುಡಿದೆನು. ಇದರಲ್ಲಿ ತಪ್ಪೇನು? ಸಾಕ್ಷಿಯಾಗಿದ್ದವನು ಯಾವನೇ ಆದರೂ ತಾನು ಕಣ್ಣಾರೆ ಕಂಡ ವಿಷಯವನ್ನು ಕುರಿತು ಬೇರೊಬ್ಬನು ಪ್ರಶ್ನೆ ಮಾಡಿದಾಗ ತನಗೆ ತಿಳಿದ ವಿಷಯವನ್ನು ಮರೆಸಿ ಬೇರೆ ವಿಧದಿಂದ ತಪ್ಪು ಸಾಕ್ಷ್ಯವನ್ನು ಹೇಳಿದರೆ ಅಂಥವನು ತನ್ನ ಹಿಂದು ಮುಂದಿನ ಏಳೇಳು ತಲೆಮಾರುಗಳನ್ನು ಕೆಡಿಸುವನು. ತತ್ವವನ್ನು ತಿಳಿದಿದ್ದಾಗಲೂ ಒಬ್ಬನು ಆ ವಿಷಯವಾಗಿ ಮಾತನ್ನೇ ಆಡದೆ ಸುಮ್ಮನಿದ್ದರೂ ಕೂಡ ಅವನಿಗೂ ಅದೇ ಪಾಪವು ಸಂಭವಿಸುವುದು. ಇದಕ್ಕೆ ಸಂದೇಹವಿಲ್ಲ. ಈಗ ನನಗೂ ನಿನ್ನನ್ನು ಶಪಿಸುವುದಕ್ಕೆ ಶಕ್ತಿಯುಂಟು. ಹಾಗಿದ್ದರೂ ಬ್ರಾಹ್ಮಣರು ನನಗೆ ಮಾನ್ಯರಾದುದರಿಂದ ನಾನು ಸುಮ್ಮನಿರುವೆನು. ಓ ಬ್ರಾಹ್ಮಣ, ನಿನಗೆ ತಿಳಿದಿದ್ದರೂ ಈಗ ನಾನು ಒಂದು ವಿಷಯವನ್ನು ಹೇಳಬೇಕಾಗಿದೆ. ಅದು ನಿನ್ನ ನೆನಪಿನಲ್ಲಿರಲಿ. ನಾನು ನನ್ನ ತಪಶಕ್ತಿಯಿಂದ ಅನೇಕ ರೂಪಗಳಾಗಿ ವಿಭಾಗಿಸಿಕೊಂಡು ಅಗ್ನಿಹೋತ್ರಗಳಲ್ಲಿಯೂ ಸತ್ರ ಯಾಗಗಳಲ್ಲಿಯೂ ವಿವಾಹವೇ ಮೊದಲಾದ ಗೃಹ ಕಾರ್ಯಗಳಲ್ಲಿಯೂ ಇತರ ಯಾಗಗಳಲ್ಲಿಯೂ ಪೂಜಿಸಲ್ಪಡುವೆನು. ವೇದೋಕ್ತ ವಿಧಿಯಿಂದ ನನ್ನಲ್ಲಿ ಹೋಮ ಮಾಡಿದ ಹವಿಸ್ಸಿನಿಂದ ಸಮಸ್ತ ದೇವತೆಗಳು ಪಿತೃಗಳು ತೃಪ್ತಿ ಹೊಂದುವರು. ಸೋಮರಸ, ಹಾಲು, ತುಪ್ಪ ಮುಂತಾಗಿ ಹೋಮ ಮಾಡತಕ್ಕ ಪವಿತ್ರವಾದ ಹೋಮ ದ್ರವ್ಯಗಳೇ ದೇವತೆಗಳ ಮತ್ತು ಪಿತೃಗಳ ರೂಪದಿಂದ ಪರಿಣಮಿಸುವವು. ದರ್ಶ ಪೂರ್ಣಮಾಸ ಯಾಗಗಳು ಕ್ರಮವಾಗಿ ಪಿತೃಗಳ ಮತ್ತು ದೇವತೆಗಳ ಪ್ರೀತ್ಯರ್ಥವಾಗಿ ಸಮವಾಗಿ ನಡೆಸಲ್ಪಡುವವು. ಆದುದರಿಂದ ದೇವತೆಗಳೇ ಪಿತೃಗಳು, ಪಿತೃಗಳೇ ದೇವತೆಗಳು. ಪುಣ್ಯಕಾಲದಲ್ಲಿ ಅವರು ಒಟ್ಟಿಗೆ ಕಲೆತು ಪ್ರತ್ಯೇಕವಾಗಿಯೂ ಕಾಣಿಸುತ್ತಿರುವರು. ಅವರೆಲ್ಲರೂ ನನ್ನ ಮೂಲಕವಾಗಿ ಕೊಟ್ಟುದನ್ನೇ ಭುಜಿಸುವರು.
ದೇವತೆಗಳು ಪಿತೃಗಳು ನನ್ನನ್ನು ತಮಗೆ ಮುಖವೆಂದು ಹೇಳುವರು. ನನ್ನ ಮೂಲಕವಾಗಿಯೇ ಅಮಾವಾಸ್ಯೆಯಲ್ಲಿ ಪಿತೃಗಳಿಗೂ ಪೂರ್ಣಿಮೆಯಲ್ಲಿ ದೇವತೆಗಳಿಗೂ ಹೋಮ ಮಾಡಲ್ಪಡುವುದು. ಹಾಗೆ ಹೋಮ ಮಾಡಿದ ಹವಿಸ್ಸನ್ನು ನನ್ನ ಮೂಲಕ ಅಂದರೆ ಅಗ್ನಿಮುಖವಾಗಿಯೇ ಅವರು ತೆಗೆದು ಭುಜಿಸುವರು. ಹೀಗೆ ದೇವತೆಗಳಿಗೂ ಪಿತೃಗಳಿಗೂ ಮುಖವೆನಿಸಿಕೊಂಡ ನಾನು ಸರ್ವಭಕ್ಷಿ ಎಂದರೆ ಹೇಗೆ ಒಪ್ಪುವುದು ಎಂದು ಹೇಳಿ ಸ್ವಲ್ಪ ಕಾಲದವರೆಗೆ ತನ್ನಲ್ಲಿ ತಾನೇ ಆಲೋಚನೆ ಮಾಡಿ ಕೊನೆಗೆ ಕೋಪದಿಂದ ಇದ್ದಕ್ಕಿದ್ದ ಹಾಗೆ ತನ್ನನ್ನು ತಾನು ಮರೆಸಿಟ್ಟುಕೊಂಡನು. ಆಗ ಏಕಕಾಲದಲ್ಲಿ ಅಲ್ಲಲ್ಲಿನ ಬ್ರಾಹ್ಮಣರ ಅಗ್ನಿಹೋತ್ರಗಳಲ್ಲಿಯೂ ಸತ್ರ ಯಾಗಗಳಲ್ಲಿಯೂ ಇತರ ಯಾಗಗಳಲ್ಲಿಯೂ ಅಗ್ನಿಯೇ ಇಲ್ಲದಂತಾಯಿತು. ಹೀಗೆ ಅಗ್ನಿಯು ಕಣ್ಮರೆಯಾದೊಡನೆ ವೇದೋಕ್ತವಾಗಿ ನಡೆಸಬೇಕಾದ ಓಂಕಾರ, ವಷಟ್ಕಾರ, ಸ್ವಧಾ, ಸ್ವಾಹ ಎಂಬ ಯಾವುದೊಂದನ್ನು ನಡೆಸಲು ಸಾಧ್ಯವಿಲ್ಲದೆ ಪ್ರಜೆಗಳೆಲ್ಲರೂ ಬಹಳ ದುಃಖಿತರಾದರು. ಋಷಿಗಳೆಲ್ಲರೂ ಬೆಚ್ಚರ ಬಿದ್ದು ದೇವತೆಗಳ ಬಳಿಗೆ ಹೋಗಿ, ಓ ಪುಣ್ಯಾತ್ಮರೇ, ಅಗ್ನಿಯಿಲ್ಲದೆ ಯಾಗಾದಿ ಕ್ರಿಯೆಗಳೆಲ್ಲವೂ ನಿಂತು ಹೋಗಿವೆ. ತ್ರೈಲೋಕ್ಯವು ತತ್ತಳಿಸುವಂತಾಗಿದೆ. ಮುಂದೆ ಇದಕ್ಕೆ ಏನುಪಾಯವನ್ನು ಮಾಡಬೇಕು, ಅದನ್ನು ನೀವು ಶೀಘ್ರದಲ್ಲಿ ಯೋಚಿಸಬೇಕು ಎಂದರು. ಇದನ್ನು ಕೇಳಿ ದೇವತೆಗಳು ಆ ಋಷಿಗಳನ್ನು ಸಂಗಡ ಕರೆದುಕೊಂಡು ಬ್ರಹ್ಮದೇವನ ಬಳಿಗೆ ಹೋಗಿ ನಡೆದ ಸಂಗತಿಯನ್ನು ಅಮೂಲಾಗ್ರವಾಗಿ ಹೇಳತೊಡಗಿ, ಮಹಾಭಾಗ, ಭೃಗು ಮಹರ್ಷಿಯು ಏನೋ ಒಂದು ಕಾರಣಕ್ಕಾಗಿ ಅಗ್ನಿಯನ್ನೇನೋ ಶಪಿಸಿಬಿಟ್ಟನು. ದೇವತೆಗಳಿಗೆ ಮುಖವೆನಿಸಿಕೊಂಡು ಸಮಸ್ತ ಲೋಕಗಳಲ್ಲಿಯೂ ಯಾಗರೂಪವಾಗಿ ಕೊಡುವ ದೇವ ಭಾಗಗಳನ್ನೇ ಅವರೆಲ್ಲರಿಗಿಂತಲೂ ಮೊದಲು ಭುಜಿಸಬೇಕಾದ ಅಗ್ನಿಯೇ ಸರ್ವಭಕ್ಷಕನೆನಿಸಿದರೆ ನಮ್ಮ ಗತಿಯೇನು ಎಂದರು. ಆಗ ಬ್ರಹ್ಮದೇವನು ಸಮಸ್ತಕ್ಕೂ ಕಾರಣನು ಅವ್ಯಯನೂ ಆದ ಅಗ್ನಿಯನ್ನು ಉಪಾಯದಿಂದ ಕರೆಸಿ ಮೃದು ವಾಕ್ಯಗಳಿಂದ ಅವನನ್ನು ಕುರಿತು, ಓ ವೃತಿಹೋತ್ರ, ಸಮಸ್ತ ಲೋಕಗಳಿಗೂ ನೀನೇ ಆದಿಯು ಅಂತ್ಯವೂ ಆಗಿರುವೆ. ಎಂದರೆ ನೀನೇ ಲೋಕಕರ್ತನು. ಮೂರು ಲೋಕಗಳಲ್ಲಿ ನಡೆಸಬೇಕಾದ ಕರ್ಮಗಳೆಲ್ಲವನ್ನೂ ನೀನೇ ನಡೆಸುತ್ತಾ ಆ ಕರ್ಮಗಳ ಮೂಲಕವಾಗಿ ಆ ಲೋಕಗಳಿಗೆಲ್ಲ ನೀನೇ ಧಾರಕನು. ಹೀಗೆ ನೀನು ಸಮಸ್ತ ಲೋಕಗಳಿಗೂ ಈಶ್ವರನೆನಿಸಿಕೊಂಡಿರುವುದರಿಂದ ಕರ್ಮಗಳಿಗೆ ಯಾವ ಲೋಪವೂ ಬಾರದ ಹಾಗೆ ವರ್ತಿಸಬೇಕು. ಹುತಾಶನ, ಎಲ್ಲವನ್ನೂ ನಡೆಸತಕ್ಕವನು ನೀನೇ ಆಗಿರುವಾಗ ಹೀಗೇಕೆ ತಿಳುವಳಿಕೆ ಇಲ್ಲದವನಂತಿರುವೆ? ನೀನೇ ಲೋಕಗಳನ್ನೆಲ್ಲ ಪವಿತ್ರ ಮಾಡತಕ್ಕವನು. ಸಮಸ್ತ ಪ್ರಾಣಿಗಳಿಗೂ ನೀನೇ ಗತಿ. ಭೃಗುವು ಕೊಟ್ಟ ಶಾಪಕ್ಕಾಗಿ ನೀನು ಅಷ್ಟೇನು ಚಿಂತಿಸಬೇಕಾದುದಿಲ್ಲ. ಆ ಋಷಿ ಶಾಪವೇನೋ ಲಾರದು. ಹಾಗಿದ್ದರೂ ನಿನ್ನ ಶರೀರದ ಸರ್ವ ಭಾಗಗಳಿಂದಲೂ ನೀನು ಎಲ್ಲವನ್ನೂ ಭಕ್ಷಿಸತಕ್ಕವನಾಗಲಾರೆ. ನಿನ್ನ ಅಪಾನ ಅಂದರೆ ಹಿಂಭಾಗದಲ್ಲಿರುವ ಜ್ವಾಲೆಗಳು ಮಾತ್ರ ಎಲ್ಲವನ್ನು ಭಕ್ಷಿಸತಕ್ಕದಾಗಿರಲಿ. ಮಾಂಸಭಕ್ಷಕ ಪ್ರಾಣಿ ದೇಹದಲ್ಲಿರುವ ಅಗ್ನಿಯೇ ಸಮಸ್ತವನ್ನು ಭಕ್ಷಿಸತಕ್ಕದಾಗಲಿ. ಇದಲ್ಲದೆ ಸೂರ್ಯಕಿರಣಗಳ ಸ್ಪರ್ಶ ಮಾತ್ರದಿಂದ ಎಲ್ಲವೂ ಪರಿಶುದ್ಧವಾಗಿ ಎಣಿಸಲ್ಪಡುವಂತೆ ನಿನ್ನ ಜ್ವಾಲೆಗಳಿಂದ ದಹಿಸಲ್ಪಟ್ಟ ಮಾತ್ರಕ್ಕೆ ಅವೆಲ್ಲವೂ ಪರಿಶುದ್ಧಗಳೇ ಆಗುವವು. ಅಗ್ನಿ, ನೀನು ಮಹಾ ತೇಜಸ್ವಿ, ನೀನೇ ಎಲ್ಲರ ವಾಕ್ಕುಗಳಲ್ಲಿ ನೆಲೆಗೊಂಡಿರುವೆ. ಆದುದರಿಂದ ಭೃಗುಮುನಿಯ ಶಾಪವಾಕ್ಯವು ನಿನ್ನಿಂದಲೇ ಪ್ರೇತವಾಗಿ ಬಂದುದು. ಆದುದರಿಂದ ಆ ಶಾಪವನ್ನು ನೀನು ಸುಳ್ಳು ಮಾಡಿದರೆ ನಿನ್ನ ಶಕ್ತಿಯನ್ನೇ ನೀನು ನಿಗ್ರಹಿಸಿದಂತಾಗುವುದು. ನೀನು ಅದನ್ನು ಸತ್ಯವಾಗಿ ಮಾಡಿ ಗೌರವವನ್ನು ಕೊಡಬೇಕು. ಸರ್ವಸಮರ್ಥನಾದ ನಿನಗೆ ಇದೊಂದು ಅಸಾಧ್ಯವಲ್ಲ. ನಿನ್ನ ಮೂಲಕವಾಗಿ ದೇವತೆಗಳಿಗೆ ಸಲ್ಲಬೇಕಾದ ಭಾಗವನ್ನು, ನಿನ್ನ ಭಾಗವನ್ನು ಅಂಗೀಕರಿಸು ಎಂದನು. ಅಗ್ನಿಯು ಬ್ರಹ್ಮದೇವನ ಮಾತಿಗೆ ಒಪ್ಪಿ ಅದರಂತೆ ನಡೆಸುವುದಾಗಿ ಹೇಳಿ ಹೊರಟು ಹೋದನು. ದೇವತೆಗಳು ಋಷಿಗಳು ಸಂತುಷ್ಟರಾಗಿ ಅಲ್ಲಿಂದ ಹಿಂತಿರುಗಿದರು. ಋಷಿಗಳು ಮೊದಲಿನಂತೆ ಕರ್ಮವನ್ನು ಆರಂಭಿಸಿ ನಡೆಸಿದರು. ಆಕಾಶದಲ್ಲಿ ದೇವತೆಗಳು, ಲೋಕದಲ್ಲಿ ಸಮಸ್ತ ಪ್ರಾಣಿಗಳು ಸಂತೋಷ ಹೊಂದಿದವು. ಅಗ್ನಿಯು ಮನಸ್ಸಿನಲ್ಲಿದ್ದ ಕಲ್ಮಶವನ್ನು ಬಿಟ್ಟು ಸಂತುಷ್ಟಿ ಹೊಂದಿದನು. ಹೀಗೆ ಭೃಗುವಿನಿಂದ ಅಗ್ನಿಗೆ ಶಾಪವುಂಟಾಯಿತು. ಈ ಅಗ್ನಿಶಾಪಕ್ಕೆ ಸಂಬಂಧಪಟ್ಟ ಕಥೆಯನ್ನು, ಪುಲೋಮನೆಂಬ ರಾಕ್ಷಸನ ನಾಶವನ್ನು, ಚ್ಯವನನ ಉತ್ಪತ್ತಿ ಕ್ರಮವನ್ನು ನಿಮಗೆ ತಿಳಿಸಿದುದಾಯಿತು. ಇದು 7ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.